ನಮಸ್ತೆ.
ಮಾನ್ಯ ಅಧ್ಯಕ್ಷರೇ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರನ್ನ ಪ್ರಶ್ನೆ ಸಂಖ್ಯೆ 157 ಕೇಳ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಇರೋದು 2015ರ ನಂತರ ಪ್ರಾಥಮಿಕ, ಪ್ರೌಢ ಮತ್ತು PU ಕಾಲೇಜ್ಗಳಲ್ಲಿ ಖಾಲಿ ಹುದ್ದೆಗಳನ್ನ ತುಂಬ್ತಾ ಇಲ್ಲ. 10-11 ವರ್ಷದಿಂದ ಇವು ಖಾಲಿ ಇದ್ದಾವೆ. ಬಹಳ ಕಷ್ಟವನ್ನ ಈ ಅನುದಾನಿತ ಶಾಲಾ ಕಾಲೇಜ್ಗಳು ಅನುಭವಿಸ್ತಾ ಇದ್ದಾರೆ. ಬಹಳ ವಿಳಂಬ ಮಾಡಿದ್ರೆ ತುಂಬಬೇಕು ಅಂತ ನಂದು ಕಳೆದ ಅನೇಕ ಸದನಗಳಲ್ಲಿ ಈ ಪ್ರಶ್ನೆ ಮಾಡಿದಾಗ 7/8/2024ಕ್ಕೆ ಒಂದು ಆದೇಶ ಹೊರಡಿಸಿ ತುಂಬಲಿಕ್ಕೆ ಅನುಮತಿ ಕೊಟ್ಟರು. ತದನಂತರ ಒಂದು 3 ತಿಂಗಳ ನಂತರ 25/11/2024ಕ್ಕೆ ಸರ್, ಅದನ್ನೇ ಅಲ್ಲೇ ಬರ್ತಾ ಇದ್ದೀನಿ.
ಬರ್ದುಕೊಡಿ, ಬರ್ದುಕೊಡಿ. ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ.
ಒಳ ಮೀಸಲಾತಿಯ ಕಾರಣದಿಂದ ಇವು ಯಾವ ಹುದ್ದೆಗಳನ್ನ ತುಂಬಬಾರ್ದು ಅಂತ ಹೇಳಿ ಮುಖ್ಯಮಂತ್ರಿಗಳು ಒಂದು ಆದೇಶ ಮಾಡಿಸಿದ್ರು. ನನ್ನ ಪ್ರಶ್ನೆ ಏನಂತಂದ್ರೆ ಸರ್, ಒಳ ಮೀಸಲಾತಿ ಪರವಾಗಿ ನಾವು ಇದ್ದೀವಿ, ಅದ್ರೊಳಗೇನು ಎರಡು ಮಾತಿಲ್ಲ. ಈ ಇಷ್ಟೆಲ್ಲ ಹುದ್ದೆಗಳನ್ನ ಖಾಲಿ ಇನ್ನು ಎಷ್ಟು ವರ್ಷ ನೀವು ಇಡ್ಬೇಕಂತ ಮಾಡಿದ್ರಿ?
ಯಾವಾಗ ತುಂಬ್ತಾರ ಕೇಳಿ
ಎಷ್ಟು ವರ್ಷ ನೀವು ಇದೇ ರೀತಿ ಖಾಲಿ ಹುದ್ದೆಗಳನ್ನ ಮುಂದುವರ್ಸ್ಬೇಕಂತಿದ್ದೀರಿ?
ಸರಿ, ಆಮೇಲೆ ಕೊಡಿ
ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಮಾನ್ಯ ಅಧ್ಯಕ್ಷರೇ, 7,825 ಹುದ್ದೆಗಳು ಖಾಲಿ ಇದಾವ, ಅಲ್ಲಿ ಎಕ್ಸಸ್ ಇದಾವ ಅಂತ ಹೇಳ್ತಾರೆ. ಅದ್ರ ಪ್ರಶ್ನೆ ಏನಂತಂದ್ರೆ, ಇತ್ತೀಚೆಗೆ ನಾವು ಹೈಯರ್ ಪ್ರೈಮರಿಯಲ್ಲಿ ಸಬ್ಜೆಕ್ಟ್ ವೈಸ್ ಟೀಚರ್ಸ್ ಅನ್ನ ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದೀವಿ. ಈ ಹುದ್ದೆಗಳನ್ನ ತಾವು ಮೊದಲು ಅಪಾಯಿಂಟ್ಮೆಂಟ್ ಮಾಡಿದ್ದು ಅದು ತಮಗೂ ಗೊತ್ತು, ಚೆನ್ನಾಗಿ ಗೊತ್ತು, ಸಬ್ಜೆಕ್ಟ್ ವೈಸ್ ಮಾಡಿಲ್ಲ. ಈ ಕಾರಣದಿಂದ ಈ ಹುದ್ದೆಗಳನ್ನೇ ಖಾಲಿ ಇದಾವೆ ಹೈಯರ್ ಪ್ರೈಮರಿಯಲ್ಲಿ ವಿಶೇಷವಾಗಿ ತಾವು ನೇರವಾಗಿ ಇಲ್ಲಿ ಅನುದಾನಿತ ಶಾಲೆಗಳಲ್ಲಿ ತಾವು ತುಂಬಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ. ಒಂದೇದು ಮಾನ್ಯ ಅಧ್ಯಕ್ಷರೇ, ಸರ್ ಒಂದ್ ನಿಮಿಷ ಸರ್ ಸರ್ ಖಾಲಿ ಇದ್ದಲ್ಲಿ ಒಂದ್ ಸೆಕೆಂಡ್ ಸರ್, ಒಂದೇ ಒಂದು ನಿಮಿಷ ಸರ್.
ಬಿಡಿ ಸಚಿವರು, ಸಾಕು ಸಾಕ್ರಿ. ಇವರೇ ನೋಡಿ, ನಾ ಒಂದ್ ನಿಮಿಷ ಹೇಳ್ತೀನಿ ನಿಮಗೆ, ಒಂದ್ ನಿಮಿಷ ಹೇಳ್ತೀನಿ ನಾನು, ಒಂದ್ ನಿಮಿಷ ಹೇಳ್ತೀನಿ. ಟೈಮ್ ಬರ್ಕೊಂಡಿರ್ತೀನಿ ನಾನು. ಒಬ್ಬೊಬ್ರಿಗೆ 10 ನಿಮಿಷ 15 ನಿಮಿಷ ಕೊಡೋಕ್ಕಾಗೋಲ್ಲ.
ಅಲ್ಲ, ಆಯ್ತು
ನಾನು 1 ಅವರ್ ಆಗೋದನ್ನ ಬಂದ್ ಮಾಡ್ತೀನಿ. ಉಳಿದವ್ರು ನನ್ನ ಜವಾಬ್ದಾರಿ ಇಲ್ಲ, ತಕರಾರು ತೆಗಿಬಾರ್ದು.
ಸರ್. ಹೀಗೇನಾರೇ ಇದೇ ರೀತಿ ನೀವು ಮುಂದೆ ಅಲ್ಲಲ್ಲ, ಅದನ್ನೇ ಅವ್ರಿಗೆ ಕೇಳ್ತೀನಿ ಮಾನ್ಯ ಸಚಿವರೇ, ಇನ್ನೂ ಅನೇಕ ವರ್ಷ ನೀವು ಖಾಲಿ ಇಡೋದಿದ್ರೆ ಅಲ್ಲಿ ಗೆಸ್ಟ್ ಟೀಚರ್ ಸರ್ಕಾರ ದುಡ್ಡು ಕೊಟ್ಟು ಭರಿಸಿ ನೀವು ಸರ್ಕಾರದಲ್ಲಿ ಹೇಗೆ ತುಂಬ್ತೀರಿ, ಆ ಖಾಲಿ ಹುದ್ದೆಗಳನ್ನ ಏಡೆಡ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ನೀವು ತುಂಬ್ರಿ ಅಂತ ನಾನು ಒತ್ತಾಯ ಮಾಡ್ತೀನಿ.
ಕೇಳಿ, ಉತ್ತರ ಕೇಳ್ರಿ. ಭಾಷಣ ಮಾಡ್ತೀರ ನೀವು ಪ್ರಶ್ನೋತ್ತರದಾಗ?
ಒಂದು ಪ್ರೈಮರಿಯಲ್ಲಿ ನೀವು ತುಂಬಬೇಕು.
ಸಚಿವರು, ಸಚಿವರು
ಮತ್ತು ಇನ್ನೊಂದು ಸರ್, 371J ಅನ್ವಯ ಆಗುವಂತ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವುದೂ ಫೈನಾನ್ಷಿಯಲ್ ರಿಸ್ಟ್ರಿಕ್ಷನ್ ಇಲ್ಲ ಅಂತ ಇಲ್ಲಿ ನಮ್ಮ ಭಾಗದ ಅನೇಕ ಸಚಿವರು ಕೂತಿದ್ದಾರೆ. No financial ban is imposed in Kalyana Karnataka region ಅಂತ ಬಹಳ ಕ್ಲಿಯರ್ ಆಗಿದೆ. ಇಲ್ಲ 371J ಪ್ರಕಾರ ಇಲ್ಲ ಅಂತ ಹೇಳಿ ಅವರು ಇದೆ ಅಂತಂದಾಗ why financial ban in those areas?
ಕೂಡ್ರಿ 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 ಕೂಡ್ರಿ.
ಇದು ನನ್ನ ಪ್ರಶ್ನೆ. ಮತ್ ಯಾವ ಈಗ ಅಧ್ಯಕ್ಷ, matter is in the court.
ರೀ, ಪ್ರಶ್ನೋತ್ತರ ಇದು.
ಇನ್ನು ಎಷ್ಟು ವರ್ಷ, ಇನ್ನು ಎಷ್ಟು ವರ್ಷ ಯಾವಾಗ ತೆರವುಗೊಳಿಸ್ತೀರಿ? ಕೋರ್ಟ್ ಅಲ್ಲಿ ಒಳ ಮೀಸಲಾತಿ ಪ್ರಾಬ್ಲಮ್ It has taken a different.
ಕೂಡಿ ಉತ್ತರ ಹೇಳಕ್ ಬಿಡ್ತೀರಿಲ್ಲ. ಅವ್ರಿಗೆ ಉತ್ತರ ಬಿಡ್ತಿಲ್ಲ ಅವ್ರಿಗೆ.
ಎಲ್ಲಿವರೆಗೆ ಅಂತ ಇದನ್ನ ಇದು ಹೀಗೆ ಮುಂದುವರಿಸ್ತೀರಿ ಅಂತ ನನ್ನ ಪ್ರಶ್ನೆ. ಉತ್ತರ ಕೊಡ್ಬೇಕು ಮಾನ್ಯ ಸಚಿವರು.
ಸಚಿವರು ಉತ್ತರ ಹೇಳಿ, ಉತ್ತರ ಅವ್ರು ಆಮೇಲೆ ಕೇಳಕ್ ನೀವು ಕೇಳಕ್ ಕೊಡ್ತೀನಿ.
ಮಾನ್ಯ ಅಧ್ಯಕ್ಷರೇ, ಈಗ ರಿಕ್ರೂಟ್ಮೆಂಟ್ ಪ್ರೋಸೆಸ್ಸು ಕಂಪ್ಲೀಟ್ ಆಗಿ ತಮಗೂ ಗೊತ್ತಿದೆ, ರಿಸರ್ವೇಷನ್, ಇಂಟರ್ನಲ್ ರಿಸರ್ವೇಷನ್ ಇದ್ದಿದ್ದಕ್ಕೋಸ್ಕರ ಕಮ್ಮಿ ಆಗಿದ್ದು, ಹೋದ ಸತಿ ಕೂಡ ಸೆಷನ್ ಅಲ್ಲಿ ಹೇಳಿರೋದು. ಈಗ ನಮ್ಮ BO, DDP ಅವರು ಎಲ್ಲರೂ ಕೂಡ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಮತ್ತೆ ವಾಪಸ್ಸು ಆ ಪ್ರೋಸೆಸ್ ಮೋಸ್ಟ್ಲಿ ನಿಮಗೂ ಗೊತ್ತಿರ್ತದೆ. ಇದು 3/9/25ಕ್ಕೆ ನಾವು ತಗೊಂಡಿರ್ತಕ್ಕಂಥ ಮಾಹಿತಿಯನ್ನು ಆಲ್ಮೋಸ್ಟ್ ಅಬೌಟ್ 75-80% ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಇದು 5-6 ಹಂತದೊಳಗೆ ನಡೀತದೆ. ಯಾವುದೇ ಥರದ ಫೈನಾನ್ಸ್ ಅಂತೂ ಕನ್ಸ್ಟೆಂಟ್ ಇಲ್ಲ ನಮಗೆ. ಒಂದೇ ಒಂದು ಏನಂತ ಹೇಳಿದ್ರೆ, ಕೋರ್ಟ್ದು ಒಂದು ಬಿಟ್ಟು ಏನಾದ್ರು ಅಂತಂದ್ರೆ ನನ್ನ ಹಂತದಲ್ಲಿ, ನಮ್ಮ ಹಂತದಲ್ಲಿ ಯಾವ್ದಾವ್ದು ಕೆಲಸಗಳಾಗಬೇಕು ಎಲ್ಲದನ್ನೂ ಕೂಡ ಪ್ರೈವೇಟ್ ಏಡೆಡ್ ಶಾಲೆಗಳಿಂದ BO ಮೂಲಕ ಮತ್ತು DDP ಅವ್ರ ಮೂಲಕ ತಗೊಂಡು ಬರ್ತಕ್ಕಂಥ ಕೆಲಸವನ್ನ ಪ್ರಕ್ರಿಯೆ ಈಗಾಗಲೇ ನಿರಂತರವಾಗಿ ನಡೀತಾ ಇದೆ. ನಾನೇ ಅದನ್ನ VC ಮಾಡಿಬಿಟ್ಟು ಎಲ್ಲ DDPSಗೆ BO ಅವರಿಗೆ ನಾನೇ ಮಾತಾಡಿದ್ದು, ಸ್ಪೀಡ್ ಅಪ್ ಮಾಡ್ಬೇಕಂತ. ಸ್ವಲ್ಪ ಸ್ಲೋ ಇತ್ತು ಇನಿಷಿಯಲಿ. ಅಬೌಟ್ 10 ಡೇಸ್ ಬ್ಯಾಕ್ ನಾನೇ ಮಾಡಿದ್ದು. ಮೋಸ್ಟ್ಲಿ ನೀವು ಮಾಹಿತಿ ತರ್ಸ್ಕೊಂಡಿರ್ತೀರಿ ಅಂತ ಹೇಳಿ ಭಾವಿಸ್ತೀನಿ. ಇದಕ್ಕೆ ಯಾವುದೇ ಸಭಾಧ್ಯಕ್ಷ ಯಾವುದೇ ಕಾರಣಕ್ಕೂ ಸ್ಲೋ ಮಾಡೋದಿಲ್ಲ. ನಮಗೆ ಅವಶ್ಯಕತೆ ಇದೆ. ಅದನ್ನ ಪೂರ್ಣ ಮಾಡಿ at least next academic year ಒಳಗೆ ಇವ್ರು ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾನು 100ಕ್ಕೆ 100 ನಾವು ಕೊಡ್ತೀವಿ ಅಂತ ಹೇಳಿ ವಿಶ್ವಾಸವನ್ನು ಕೂಡ ನಾನು ಸದನಕ್ಕೆ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದಾಗುತ್ತೆ, ಯಾವುದೇ ಕಾರಣಕ್ಕೂ ಸ್ಲೋ ಮಾಡೋದಿಲ್ಲ, ಸ್ಪೀಡ್ ಆಗುತ್ತೆ.
ಸಂಕನೂರ್ ನಮೋಶಿ, ನಮೋಶಿ ಸಂಕನೂರ್ ಕೇಳ್ತಾರೆ, ಕೂತ್ಕೊಳ್ಳಿ.
ಅಲ್ಲಲ್ಲ, ಒಂದ್ ನಿಮಿಷ ಸರ್.
ಸಂಕನೂರ್ ಕೇಳ್ತಾರೆ ಕೂಡಿ ಅವರು ಸಿಗ್ನೇಚರ್.